ತೆಂಗಿನ ಮರದ ಮಾತು: ನನ್ನನ್ನು ಬರೀ 3 ವರ್ಷ ನೋಡಿಕೋ, ನಾನು ನಿನ್ನನ್ನು 100 ವರ್ಷ ನೋಡಿಕೊಳ್ಳುವೆ. ಅದಕ್ಕೆ ಹೇಳಿದ್ರಿ ತೆಂಗಿನ ಮರ ಕಲ್ಪವೃಕ್ಷ ಅಂತೇಳಿ. ಎಳೆನೀರು ಇದು ಶುದ್ಧವಾದ ಮತ್ತು ಪೌಷ್ಟಿಕಾಂಶ ಇರುವ ಒಂದು ಪಾನೀಯ. ಇದರಿಂದ ನಮಗೆ ಬಹಳ ಆರೋಗ್ಯವಾಗುತ್ತೆ. ತೆಂಗಿನಕಾಯಿ ಪೂಜೆ ಶುಭ ಕಾರ್ಯಗಳಿಗೆ ಬಳಸುತ್ತಾರೆ. ಹಾಗೆಯೇ ಕೊಬ್ಬರಿ, ತೆಂಗಿನಕಾಯಿಯ ಕೊಬ್ಬರಿ ನಾವು ಅಡುಗೆಗಳಿಗೆ ಉಪಯೋಗಿಸ್ತೀವಿ. ಚಟ್ನಿ ಸಾಂಬಾರು ಮಾಡಲು ಬಹಳ ಆರೋಗ್ಯವಾಗಿರುತ್ತದೆ. ಹಾಗೆಯೇ ಒಣ ಕೊಬ್ಬರಿ ಅಡುಗೆಗೆ ಮತ್ತು ಎಣ್ಣೆ ತೆಗೆಯಲು ಬಹಳ ಉಪಯೋಗ ಆಗುತ್ತದೆ. ತೆಂಗಿನ ಎಣ್ಣೆ ಇದು ಅಡುಗೆಗೆ, ಕೂದಲು ಮತ್ತು ಚರ್ಮದ ಆರೈಕೆಗೆ ಹಾಗೂ ಔಷಧಿಗಳ ಉಪಯೋಗಕ್ಕೆ ಬಳಸುತ್ತಾರೆ. ತೆಂಗಿನ ಹಾಲು ಇದನ್ನು ಅಡಿಗೆ ಮತ್ತು ವಿವಿಧ ಭಕ್ಷ್ಯಗಳು ಮತ್ತು ಸಿಹಿ ತಿಂಡಿಗಳನ್ನು ತಯಾರಿಸಲು ಉಪಯೋಗಿಸ್ತಾರೆ. ತೆಂಗಿನ ಹೂವು ಇದನ್ನು ಕೆಲವರು ಬಲವರ್ಧನೆಗೆ ಉಪಯೋಗಿಸ್ತಾರೆ, ಭಾಳ ಅನುಕೂಲ ಆಗಿರುತ್ತೆ. ಹಾಗೆಯೇ ತೆಂಗಿನ ಗರಿ ಮತ್ತು ಕಡ್ಡಿಯಿಂದ ಕಸಬರಕೆ, ಅಂದರೆ ನಾವು ಕಸ ಗುಡಿಸಲು ಉಪಯೋಗಿಸ್ತೀವಲ್ಲ ಅದು. ಹಾಗೆಯೇ ತೆಂಗಿನ ಚಿಪ್ಪುಗಳು, ಇವುಗಳನ್ನು ನಾವು ಉರುವಲಾಗಿ ಉಪಯೋಗಿಸ್ಬೋದು. ಹಾಗೂ ಆರ್ನಮೆಂಟಲ್, ಇದರಿಂದ ಉಂಗುರ ಅವೆಲ್ಲ ಮಾಡ್ತಾರೆ, ಭಾಳ ಚೆನ್ನಾಗಿರ್ತವೆ. ಹಾಗೆಯೇ ತೆಂಗಿನ ನಾರು, ಹಗ್ಗಗಳನ್ನು ಮಾಡೋದಕ್ಕೋಸ್ಕರ ತೆಂಗಿನ ನಾರನ್ನು ಉಪಯೋಗಿಸ್ತಾರೆ. ನೋಡಿ ಏನೇನು ಉಪಯೋಗಗಳಿದೆ ತೆಂಗಿನ ಮರದಿಂದ. ಅದಕ್ಕೆ ಹೇಳೋದು ಕಣ್ರಿ ಕಲ್ಪವೃಕ್ಷ ಅಂಥೇಳಿ. ತೆಂಗಿನ ಚಿಪ್ಪಿನಿಂದ ಈ ಥರ ಉಂಗುರಗಳನ್ನು ಮಾಡ್ತಾರೆ, ಭಾಳ ಸೊಗಸಾಗಿರ್ತವೆ ಇವು. ಹಾಗೂ ಮರದ ಕಾಂಡದಿಂದ ಮನೆಯ ಮತ್ತು ಕಟ್ಟಡದ ನಿರ್ಮಾಣಕ್ಕೆ ಈ ಥರ ಒಂದು ಲೇತಲ್ಲಿ ರೊಟೇಟ್ ಮಾಡಿಕೊಂಡು ಯಾವುದೇ ಒಂಥರ ಬೇಕೋ ಆ ಥರ ಡಿಸೈನ್ ಮಾಡಿಕೊಂಡು ಮನೆಗೆ ಉಪಯೋಗಿಸ್ತಾರೆ. ಅದಕ್ಕೆ ಹೇಳೋದು ಕಣ್ರಿ, ನಮ್ಮ ತೆಂಗಿನ ಮರವನ್ನು ನಾವು ಕಲ್ಪವೃಕ್ಷ ಅಂತ.